ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So ಇವತ್ತಿನ ಎಪಿಸೋಡ್ನ ಏನಿರುತ್ತೆ ಅನ್ನೋದನ್ನು ಫಸ್ಟೇ ಹೇಳ್ಬಿಡ್ತೀನಿ. ಸೊ ಇದು ನಾನು ಫಾಲೋ ಮಾಡುವಂಥ ಕೆಲವೊಂದಷ್ಟು ಪೂಜೆ ನಿಯಮಗಳನ್ನ ಇವತ್ತಿನ ಎಪಿಸೋಡ್ನಲ್ಲಿ ಕಂಪ್ಲೀಟಾಗಿ ಶೇರ್ ಮಾಡ್ತೀನಿ. ಸೊ that ನೀವು ಕೂಡ ನಿಮ್ಮ ಮನೆಯಲ್ಲಿ ಡೈಲಿ ಪೂಜೆ ಮಾಡೋದಕ್ಕೆ ಅಥವಾ ಶುಕ್ರವಾರದ ಪೂಜೆಗೆ ನಾನು ಫಾಲೋ ಮಾಡುವಂಥ ಕೆಲವೊಂದಷ್ಟು ಆಚಾರ ವಿಚಾರಗಳನ್ನ ಬಗ್ಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ. ಇತ್ತೀಚೆಗೆ ತುಂಬ ಜನ ಹೇಳ್ತಾ ಇದ್ರಿ, ಯಾಕಕ್ಕ ನೀವು ಪೂಜೆ ಮಾಡೋದು ಕಡಿಮೆ ಮಾಡಿದ್ದೀರಾ ಅಂತ. ಸೊ ಖಂಡಿತ ಇಲ್ಲ, ನಾನು ಏನು ಬಿಟ್ಟರೂ ಪೂಜೆ ಮಾಡೋದು ಅಥವಾ ದೇವ್ರ ದೀಪ ಹಚ್ಚೋದನ್ನು ಖಂಡಿತ ನಿಲ್ಲಿಸಲ್ಲ. ಬಟ್ ಸ್ವಲ್ಪ ಲಾಂಗ್ ಟೈಮಲ್ಲಿ ಪೂಜೆ ಮಾಡೋದನ್ನು ಕಡಿಮೆ ಮಾಡಿದ್ದೀನಿ. ಯಾಕೆ ಅಂತ ಹೇಳಿದ್ರೆ, ಪಾಪುನ ಹ್ಯಾಂಡಲ್ ಮಾಡಿಕೊಂಡು ಮಾಡೋದು ತುಂಬ ಕಷ್ಟ, ಎಲ್ರಿಗೂ ಗೊತ್ತೇ ಇರುತ್ತೆ. ಹಾಗೆ ನಾನು ಯಾವಾಗ ಎದ್ದೇಳ್ತಾನೆ ಯಾವಾಗ ಮಲಗ್ತಾನೆ ಅನ್ನೋದು ಗೊತ್ತಿರಲ್ಲ. ವ್ರತ ಎಲ್ಲ ಮಾಡ್ತಾಯಿಲ್ಲ ಇವಾಗ, ವ್ರತ ಮಾಡೋದು, ಬುಕ್ ಓದೋದು ಅದೆಲ್ಲ ಮಾಡ್ತಾಯಿಲ್ಲ. ಯಾಕಂತ ಹೇಳಿದ್ರೆ ಅದಕ್ಕೆ ಅಂತಲೇ ಒಂದಷ್ಟು ಟೈಮ್ನ ನಾವು ಮೀಸಲಾಗಿ ಇಡಬೇಕಾಗತ್ತೆ. ಅದು ವ್ರತ ಅರ್ಧಕ್ಕೆ ಭಂಗ ಆಗೋದು ಅಥವಾ ಅರ್ಧಕ್ಕೆ ನಿಲ್ಲೋದು ನಂಗೆ ಇಷ್ಟ ಇಲ್ಲ. ಸೊ ಅದಕ್ಕಾಗಿ ನಾನು ಯಾವುದೇ ರೀತಿ ವ್ರತನ ಇವಾಗ ಮಾಡ್ತಾಯಿಲ್ಲ. ಯಾವಾಗ ಸುಬ್ಬುಗೆ ಬ್ರೆಸ್ಟ್ ಫೀಡಿಂಗ್ ಸ್ಟಾಪ್ ಮಾಡ್ತೀನೋ ಆವಾಗಿಂದ ವ್ರತ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಇವಾಗ ಉಪವಾಸ ಇರೋದನ್ನು ಸ್ವಲ್ಪ ಅಭ್ಯಾಸ ತಪ್ಪಿದೆ, ಉಪವಾಸ ಇರೋಕ್ಕಾಗ್ತಾಯಿಲ್ಲ, ಆವಾಗವಾಗ ಏನಾದರೂ ತಿನ್ನಬೇಕು ಅನಿಸುತ್ತೆ. ಸೊ ಅದಕ್ಕೆ ನಾನು ಇವಾಗ ರಿಸ್ಕ್ ತಗೋತಾ ಇಲ್ಲ, ವ್ರತನ ಸಂಪೂರ್ಣವಾಗಿ ಕಟ್ಟುನಿಟ್ಟಾಗಿ ಮಾಡಬೇಕು ಅಂತ ಹೇಳಿ ಅದನ್ನು ಇನ್ನೊಂದು ಸ್ವಲ್ಪ ದಿನಕ್ಕೆ ಪೋಸ್ಟ್ಪೋನ್ ಮಾಡಿದ್ದೀನಿ. ಬಟ್ ಎವ್ರಿ ಮಂಗಳವಾರ ಶುಕ್ರವಾರ ಅಂತೂ ನಾನು ತಪ್ಪದೇ ಪೂಜೆ ಮಾಡ್ತೀನಿ. ಅದು ನನಗೊಂಥರ ನನಗೆ ಸೆಲ್ಫ್ ಪವರ್ ಕೊಡುವಂಥ ದಿನಗಳಂತ ಹೇಳ್ಬೋದು. ಸೊ ಬಾಕಿ ದಿನ ಕೊಡಲ್ವಾ ಅಂತ ಕೇಳಿದ್ರೆ ನನ್ನ ಪ್ರಕಾರ ಇಲ್ಲ. ನನಗೆ ಅವತ್ತಿನ ದಿನ ಹೆಣ್ಣು ದೇವ್ರನ್ನ, ಅದರಲ್ಲೂ ಚಾಮುಂಡಮ್ಮನ ಪೂಜೆ ಮಾಡಿದ್ರೆ ಮಾತ್ರ ನನ್ನ ಸೆಲ್ಫ್ ಪವರ್ ಜಾಸ್ತಿ ಆಗುತ್ತೆ ಅಂತ ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ನಾನು ಚಾಮುಂಡೇಶ್ವರಿ ದೇವಿಯ ಅಪ್ಪಟ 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 ಭಕ್ತೆ. ಅದನ್ನು ಹೇಳ್ಕೊಳ್ಳೋಕ್ಕೆ ತುಂಬ ಖುಷಿಯಾಗುತ್ತೆ ಮತ್ತು ಕಣ್ಣಲ್ಲಿ ನೀರು ಕೂಡ ಬರುತ್ತೆ. ನಾನು ತುಂಬ ನಂಬುವಂಥ ದೇವರು ಚಾಮುಂಡೇಶ್ವರಿ ಮಾತ್ರ. ಸೊ ಇವಾಗ ನಾನು ಶುಕ್ರವಾರ ಮತ್ತು ಮಂಗಳವಾರ ಪೂಜೆ ಮಾಡೋದನ್ನು ಅದೇ ರೀಸನ್ಗೆ, ಚಾಮುಂಡಮ್ಮಂಗೋಸ್ಕರನೇ. ಮತ್ತು ಬೇರೆ ಯಾವ ದೇವರು ನಂಬಲ್ವ ಅಂದರೆ ನಂಬ್ತೀನಿ, ಖಂಡಿತ ನಂಬ್ತೀನಿ. ಬಟ್ ನಾನು ಅಗಾಧವಾಗಿ ನಂಬುವಂಥ ಒಂದು ಶಕ್ತಿ ಬಂದು ಚಾಮುಂಡೇಶ್ವರಿ ಅಮ್ಮ ಮಾತ್ರ. ಸೊ ಇವಾಗ ನಾನು ಶುಕ್ರವಾರದ ದಿನ ಬೆಳಗ್ಗೆನೆ ಸುಮಾರೊಂದು ಸೂರ್ಯಾಸ್ತ ಆಗೋಕ್ಕೆ ಮುಂಚೆನೇ ಬ್ರಾಹ್ಮಿ ಮುಹೂರ್ತದಲ್ಲಿ ಚಾಮುಂಡೇಶ್ವರಿ ಅಮ್ಮಂಗೆ ಹೊಸ್ಲು ಪೂಜೆ ಮಾಡಿ ಬಾಗಿಲಲ್ಲಿ ಎರಡು ದೀಪ ಹಚ್ಚಿ ಪೀಠದ ಮೇಲೆ ಇಟ್ಬಿಟ್ಟು ಪಂಚಾಮೃತ ಅಭಿಷೇಕ ಮಾಡಿರ್ತೀನಿ. ಹಾಲು, ಮೊಸರು, ತುಪ್ಪ, ಜೇನುತುಪ್ಪ, ಸಕ್ಕರೆ ಇಷ್ಟು ಹಾಕಿ ಪಂಚಾಮೃತ ಅಭಿಷೇಕ ಮಾಡಿರ್ತೀನಿ ಬೆಳಗ್ಗೆನೆ. ಅದಾದಮೇಲೆ ನಾನು ಡೈಲಿ ಪೂಜೆ ಸ್ಟಾರ್ಟ್ ಮಾಡ್ಕೋತೀನಿ. ಎವ್ರಿ ಡೇ ನಾನು ಪಾತ್ರೆ ತೊಳೆದ್ಬಿಟ್ಟು ಪೂಜೆ ಮಾಡ್ತೀನಿ ಅಂತ ಅಲ್ಲ, ಅಟ್ಲೀಸ್ಟ್ ಅಭಿಷೇಕ ಮಾಡುವಂಥ ಪಾತ್ರೆಗಳನ್ನಾದರೂ ತೊಳ್ಕೊತೀನಿ. ಆ ಥರ ನಾನು ಇರೋದು ಹೇಳ್ತೀನಿ.
ಸೊ ಹಾಗೆಯೇ ಶುಕ್ರವಾರದ ದಿನ ಹೆಣ್ಣು ವಾರ ಆಗಿರೋದ್ರಿಂದ ಶುಕ್ರವಾರ ದಿನ ಕೆಂಪು ಬಣ್ಣದ ಹೂಗಳು ಹೆಣ್ಣು ದೇವ್ರಿಗೆ ತುಂಬ ಅಟ್ರ್ಯಾಕ್ಟ್ ಮಾಡುತ್ತೆ ಅಂತ ಹೇಳ್ತಾರೆ. ಹಾಗೆ ಹೊಸ್ಲುಗೆ ಕೂಡ ಕೆಂಪು ಬಣ್ಣದ ಹೂಗಳು ಇಡೋದ್ರಿಂದ ಲಕ್ಷ್ಮಿಗೆ ಪ್ರಿಯ ಅಂತ ಹೇಳ್ತಾರೆ. ಸೊ ನಾನು ಪೂಜೆ ಟೈಮಲ್ಲಿ ಹಾಡು ಇಲ್ದಿರ ಯಾವತ್ತೂ ಪೂಜೆ ಮಾಡಲ್ಲ. ಜೋರಾಗಿ ಹಾಡು ಹೇಳ್ತೀನಿ ನಾನು ದೀಪ ಹಚ್ಚುವಾಗ, ಪೂಜೆ ಮಾಡುವಾಗ. ನಂಗೆ ಅದೆಲ್ಲ ತುಂಬ ಇಷ್ಟ ಆಗುತ್ತೆ. ಮತ್ತು ಲಕ್ಷ್ಮಿ ಹಾಡುಗಳು ಹೇಳೋಕ್ಕೆ ಇಷ್ಟ ಆಗುತ್ತೆ. ಆ ಥರ ನಿಮ್ಮ ಮನೇಲಿ ಎಷ್ಟು ನೀವು ಲಕ್ಷ್ಮಿನ ಸ್ಮರಣೆ ಮಾಡ್ತೀರೋ ಅಷ್ಟು ನಿಮಗೆ ಪಾಸಿಟಿವ್ ಎನರ್ಜಿ ಇರುತ್ತೆ, ಅಷ್ಟು ನಿಮ್ಗೆ ಒಳ್ಳೆಯದಾಗತ್ತೆ ಅಂತ ಹೇಳ್ಬೋದು. ಹಾಗೆಯೇ ನನಗೆ ಇತ್ತೀಚೆಗೆ ಹೂಗಳು ಸಿಗೋದು ಸ್ವಲ್ಪ ಕಡಿಮೆ ಆಗಿದೆ. ಯಾಕಂದರೆ ನಮಗೆ ಯಾವಾಗಲೂ ಹೂವು ತಂದು ಕೊಡೋರು ಒಬ್ರು ಅಜ್ಜಿ, ಅವ್ರ ಪಾಪ ಇವಾಗ ಹುಷಾರಿಲ್ಲದೆ ಇರೋ ಕಾರಣ ಬರ್ತಾಯಿಲ್ಲ. ಸೊ ಅದರಿಂದ ನನಗೆ ಬಿಡದಿನಲ್ಲೂ ಅಷ್ಟಾಗಿ ಹೂಗಳು ಸಿಗಲ್ಲ. ಸೊ ನಮ್ಗೆ ಯಾವ ಹೂವು ಸಿಗುತ್ತೋ ಅದನ್ನೇ ಇಟ್ಬಿಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಮೊದಲೆಲ್ಲ ಮಲ್ಲಿಗೆ ಹೂವನ್ನೇ ಬೇಕು, ಕಣಗಿಲೆ ಹೂವನ್ನೇ ಬೇಕು ಅಂತ ಅಂತ ಇದ್ದೆ. ಬಟ್ ಇವಾಗ ಹಾಗಲ್ಲ, ಯಾವ ಹೂವು ಇರುತ್ತೋ ಅದನ್ನೇ ಹಾಕ್ಬಿಟ್ಟು ನನ್ನ ಯಥಾಶಕ್ತಿ ಇಷ್ಟ ಅಂತ ಹೇಳ್ಬಿಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಸೊ ಅದೇ ಥರ ಮತ್ತು ಇದು ಕ್ಯಾಮ್ರಾ, ಫ್ರಂಟ್ ಕ್ಯಾಮ್ರಾದಲ್ಲಿ ನಾನು ವೀಡಿಯೋ ಮಾಡಿರೋದ್ರಿಂದ ಎಲ್ಲ ನಾನು ಲೆಫ್ಟ್ ಹ್ಯಾಂಡಲ್ಲಿ ಮಾಡ್ತಾ ಇರೋ ಥರ ಕಾಣುತ್ತೆ. ಬಟ್ ನಾನು ಮಾಡ್ತಾ ಇರೋದು ರೈಟ್ ಹ್ಯಾಂಡೇನೆ, ಬಟ್ ಫ್ರಂಟ್ ಕ್ಯಾಮ್ರಾ ಆಗಿರೋದ್ರಿಂದ ಸ್ವಲ್ಪ ಉಲ್ಟಾ ಕಾಣುತ್ತೆ ಅಷ್ಟೇ. ಸೊ ನಾನು ಪೂಜೆ ಮಾಡುವಾಗ ನಂಗೆ ಯಾವುದೇ ಡಿಸ್ಟರ್ಬೆನ್ಸ್ ಇರಬಾರ್ದು. ಇವಾಗಲೂ ಅಷ್ಟೇ, ನೀವು ಗಮನಿಸೋದಾದರೆ ನಮ್ಮ ಮನೆಯವರಿಲ್ಲ, ನಮ್ಮ ಸುಬ್ಬು ಇಲ್ಲ, ನಮ್ಮ ಯಶು ಇಲ್ಲ, ನಾನು ಒಬ್ಬಳೇ ಇದ್ದೀನಿ. ಸೊ ನಂಗೆ ಒಬ್ಬಳೇ ಇದ್ದು ಪೂಜೆ ಮಾಡೋಕ್ಕೆ ತುಂಬ ಇಷ್ಟ. ಅದು ಡಿಸ್ಟರ್ಬೆನ್ಸ್, ಫೋನ್ ಕಾಲ್ ಅದೆಲ್ಲ ಯಾವುದೂ ನಾನು ಅಟೆಂಡ್ ಮಾಡಲ್ಲ ಆ ಥರ. ಹಾಗೆಯೇ ದೇವ್ರಿಗೆ 3 ಥರ ಹೂವು ಹಾಕಿದ್ರೆ ತುಂಬ ಒಳ್ಳೇದಂತ ಹೇಳ್ತಾರೆ ಹೆಣ್ಣು ದೇವ್ರಿಗೆ. ಸೊ ಹಾಗೆಯೇ ತುಂಬ ಸುವಾಸನೆ ಬರುವಂಥ ಹೂಗಳು ಹಾಕಬೇಕು ಅಂತ. ಹಾಗೆ ನಾನು ಕಳಶಕ್ಕೆ ಏನೆಲ್ಲ ಹಾಕ್ತೀನಿ ಅಂತ ಕೇಳೋದಾದರೆ, ನೀವು ಗ್ರಂಥಿಕೆ ಅಂಗಡಿಗಳಲ್ಲಿ ಹೋಗಿ ಕೇಳಿದರೆ ಕಳಶದ ಸಾಮಾನು ಕೊಡಿ ಅಂದರೆ ಕೊಡ್ತಾರೆ. ಅಥವಾ ಪರ್ಟಿಕ್ಯುಲರಾಗಿ ಹೇಳಬೇಕಂದ್ರೆ ಶಂಕು, ಮತ್ತು ಕಮಲದ ಬೀಜ, ಗೋಮತಿ ಚಕ್ರ, ಇದನ್ನೆಲ್ಲ ನೀವು ಆಮೇಲೆ ಕವಡೆ ಇದೆಲ್ಲ ಹಾಕಿ ಕಳಶದ ಒಳಗಡೆ ಹಾಕಿಡೋದ್ರಿಂದ ಲಕ್ಷ್ಮೀ ಸ್ವರೂಪ ಅಂತ ಹೇಳ್ತಾರೆ. ಸೊ ನೀವು ಅದನ್ನು ಹಾಕಿ ಪೂಜೆ ಮಾಡಿದ್ರೆ ತುಂಬ ಶ್ರೇಷ್ಠ. ಹಾಗೆ ತುಂಬ ಜನ ಉಪ್ಪಿನ ದೀಪದ ಬಗ್ಗೆ ಕೇಳ್ತೀರಾ. ಸೊ ಹೌದು, ಉಪ್ಪಿನ ದೀಪನ ನಾನು ಒಂದು ಪರ್ಟಿಕ್ಯುಲರ್ ಆಗಿ ಏನೋ ಒಂದು ಸೇವಿಂಗ್ಸ್ ವಿಚಾರವಾಗಿ ಅದನ್ನು 3 ವರ್ಷದಿಂದ ಹಚ್ಚುತ್ತಾ ಇದ್ದೀನಿ. ಆ ಸೇವಿಂಗ್ಸ್ ಕಂಟಿನ್ಯೂಸ್ ಆಗಿರಲಿ, 1 ಮಂತು ಕೂಡ ಹಾಳಾಗಬಾರ್ದು, 1 ಮಂತು ನಿಲ್ಲಬಾರ್ದು ಅಂತ ಹೇಳಿ ನಾನು 3 ವರ್ಷ ಹತ್ತತ್ರ ಇನ್ನು 1 ತಿಂಗಳು ಕಳೆದ್ರೆ ಹಚ್ಚುತ್ತಾ ಇದ್ದೀನಿ. ಅದು ಕಂಟಿನ್ಯೂಸ್ ಆಗಿ 1 ತಿಂಗಳು ತಪ್ಪದೆ ನನ್ನ ಸೇವಿಂಗ್ಸು ಪ್ರತಿ ಮಂತ್ ಕೂಡ ಎಕ್ಸಾಕ್ಟ್ ಡೇಟ್ಗೆ ಎಕ್ಸಾಕ್ಟ್ ಟೈಮ್ಗೆ ಹೋಗ್ತಾಯಿದೆ. ಸೊ ಅದು ಉಪ್ಪಿನ ದೀಪದ ಮಹಿಮೆಯೂ ಇರಬಹುದು. ಬಟ್ ಅದಕ್ಕೆ ಅಂತ ನಾವು ಖಂಡಿತವಾಗ್ಲೂ ಟೈಮ್ ಕೊಡ್ತಾ ಇದ್ದೀವಿ. ಬಟ್ ಉಪ್ಪಿನ ದೀಪ ಹಚ್ಚುತ್ತಾ ಇರೋದ್ರಿಂದ ನಂಗೆ ಅದು ಒಂದು ಪಾಸಿಟಿವಿಟಿ ಇದೆ. ಯಾಕಂದರೆ ನಾನು ಏನೇ ಕಷ್ಟ ಇದ್ದರೂ ಆ ಸೇವಿಂಗ್ಸ್ನ ನಾನು ನಿಲ್ಲಿಸಿಲ್ಲ. ಸೊ ಅದು ಒಂದು ಪಾಸಿಟಿವಿಟಿ ಇದೆ. ನೀವು ಅದನ್ನು ಖಂಡಿತ ಮಾಡಿದ್ರೆ ಒಳ್ಳೆಯದಾಗತ್ತೆ ಅನ್ನೋದು. ಮತ್ತು ಇದನ್ನೇ ಯಾಕೆ ಹೇಳ್ತೀರಾ, ಮೂಢನಂಬಿಕೆ ಅಲ್ವಾ ಅಂತೆಲ್ಲ ಕೇಳ್ಬೋದು. ಇಲ್ಲ, ನಾವು ಕಷ್ಟಪಟ್ಟರೆ ದುಡ್ಡು ಆ ಥರ ಎಲ್ಲ ಹೇಳೋ ಮೆಂಟಾಲಿಟಿ ಇರುತ್ತೆ. ಬಟ್ ನನ್ನ ಪ್ರಕಾರ ಏನಂದರೆ, ಕಷ್ಟಪಡಬೇಕು, ಇಲ್ಲ ಅಂತ ಹೇಳಲ್ಲ. ಕಷ್ಟಪಡೋದ್ರ ಜೊತೆಗೆ ದೈವ ಬಲ ಇರಬೇಕು, ದೇವ್ರ ಮೇಲೆ ಭಕ್ತಿ ಇರಬೇಕು, ದೇವ್ರ ಆಶೀರ್ವಾದ ಖಂಡಿತ ಇರಬೇಕು. ಆವಾಗಲೇ ಏನಾದರೂ ಒಂದು ಒಳ್ಳೆಯದಾಗೋದಕ್ಕೆ ಸಾಧ್ಯ ಅನ್ನೋದು ನನ್ನ ಅಭಿಪ್ರಾಯ. ಸೊ ನಾನು ಅದರಲ್ಲಿ ತುಂಬಾ ನೋಡಿದ್ದೀನಿ, ಜೊತೆಗೆ ಅದು ಫೀಲ್ ಆಗಿದೆ ಕೂಡ ನನಗೆ. ನಾನು ಕಷ್ಟಪಟ್ಟಾಗಲೂ ಕೆಲವೊಂದು ಸರಿ ನಾನು ದೇವ್ರ ಪೂಜೆ ಮರೆತಾಗ ಅದು ನನಗೆ ಸಂಪೂರ್ಣವಾಗಿ ಲಾಭ ಸಿಕ್ಕಿರಲ್ಲ. ಸೊ ದೇವ್ರ ಆಶೀರ್ವಾದದ ಜೊತೆಗೆ ನಾನು ಕಷ್ಟಪಟ್ಟರೆ ಖಂಡಿತವಾಗ್ಲೂ ಅದಾಗತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಸೊ ಜಾಸ್ತಿ ಹೇಳಿದರೆ ಕ್ಷಮಿಸಿ. ಇದು ನನ್ನ ಲೈಫಲ್ಲಿ ಆಗಿರೋವಂಥದ್ದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸೊ ಇಷ್ಟು ಪ್ರಿಪ್ರೇಷನ್ಸು ನಡೆದಿರೋಂಥದ್ದು.
ಸೊ ಫ್ರೆಂಡ್ಸ್, ಇನ್ನೇನು ಪೂಜೆ ಮಾಡಬೇಕು, ಎಲ್ಲ ರೆಡಿ ಮಾಡಿದ್ದೀನಿ, ನೋಡ್ಬೋದು. ಸ್ವಲ್ಪ ಪೂಜೆ ರೆಡಿ ಮಾಡೋದೇ ಲೇಟು. ಫೈನಲಿ ಎಲ್ಲ ರೆಡಿ ಮಾಡಿದ್ದೀನಿ. ನಮ್ಮ ಅತ್ತೆ ಮಾವ ಇಬ್ಬರು ಇಲ್ಲ ಇವತ್ತು. ಬೆಳಗ್ಗೆನೆ ಸ್ವಲ್ಪ ಕೆಲಸದ ಮೇಲೆ ಹೋಗಿದ್ದಾರೆ. ಸೊ ಬ್ರೇಕ್ಫಾಸ್ಟ್ ಎಲ್ಲರಿಗೂ ಮಾಡಿಕೊಟ್ಟೆ. ಸುಬ್ಬುನ ನಮ್ಮ ಅಣ್ಣ ಎತ್ಕೊಂಡಿದ್ದಾರೆ. ನಿಮ್ಮ ಅಣ್ಣ ಅಂದರೆ ಯಾರು ಅಂತ ಕೇಳ್ತಾಯಿದ್ರಿ. ನಮ್ಮ ಮನೇಲಿ ಹಸುಗಳು ನೋಡ್ಕೊತಾರಲ್ಲ ಅವರೇ. ನಾನು ಬ್ಲಾಗಲ್ಲೆಲ್ಲ ಶೇರ್ ಮಾಡಿರ್ತೀನಿ. ಸೊ ನಮ್ಮ ಅಣ್ಣ ನೋಡ್ಕೊತಾ ಇದ್ದಾರೆ, ನಮ್ಮ ಮನೆಯವರು ಇಲ್ಲ. ಯಶು ಕೆಳಗಡೆ ಮಲಗಿದ್ದಾನೆ. ಸೊ ಇವಾಗ ಪೂಜೆ ಮಾಡಿ ನಾನು ಇವತ್ತು ಶುಕ್ರವಾರದ ಪೂಜೆನ ಮುಗಿಸ್ಬೇಕು. ಬೆಳಗ್ಗೆನೇ ನಾನು 4 ಗಂಟೆಗೆ ಸ್ನಾನ ಮಾಡಿದೆ, ಬಟ್ ಸುಬ್ಬು ಎದ್ದ. ಸೊ ಅವನ ಹತ್ರ ಹಾಫ್ ಆನ್ ಅವರ್ ಸ್ಪೆಂಡ್ ಮಾಡಿದೆ. ಆಮೇಲೆ ಮತ್ತೆ ಮಲ್ಕೊಂಡ. ಆಮೇಲೆ ನಾನು ಅಲ್ಲಿ ಪೀಠದ ಮೇಲೆ ಒಂದು ಚಾಮುಂಡೇಶ್ವರಿ ಫೋಟೋ ಅದು ವಿಗ್ರಹ ಇಟ್ಟಿದ್ದೀನಿ. ಸೊ ಅದಕ್ಕೆ ಅಭಿಷೇಕ ಮಾಡಿದೆ. ಯಾಕಂದರೆ ಅದು ಸೂರ್ಯ ಹುಟ್ಟೋ ಟೈಮ್ ಒಳಗಡೆ ಮಾಡಬೇಕು ಅಂತ ಅಭಿಷೇಕ ಎಲ್ಲ ಮಾಡಿದೆ. ಅದು ರೆಕಾರ್ಡ್ ಮಾಡಿ ನಾನು ಬೆಳಗ್ಗೆಯಿಂದ ಏನು ರೆಕಾರ್ಡ್ ಮಾಡಿರಲಿಲ್ವಲ್ಲ, ಸೊ ಅದಕ್ಕೆ ಇನ್ನೊಂದು ಸರಿ ಯಾವಾಗಾದರೂ ನಾನು ಅದನ್ನು ರೆಕಾರ್ಡ್ ಮಾಡಿ ತೋರಿಸ್ತೀನಿ. ಪ್ರತಿ ಶುಕ್ರವಾರ ಮಾಡ್ತಾಯಿರ್ತೀನಿ. ಸೊ ರೆಕಾರ್ಡ್ ಮಾಡಿ ತೋರಿಸ್ತೀನಿ. ಅದು ತುಂಬ ಒಳ್ಳೆಯದಾಗುತ್ತೆ. ಅದು ನನ್ನ ಏನಂತಾರೆ, ನನಗೆ ಅದು ಎಕ್ಸ್ಪೀರಿಯೆನ್ಸ್ ಆಗಿರೋ ಪ್ರಕಾರ ಅದು ನೀವು ಬೆಳಗ್ಗೆ ಸೂರ್ಯೋದಯ ಆಗುವ ಟೈಮಲ್ಲಿ ಮಾಡೋದ್ರಿಂದ, ಅದೇನು ಗೋಧೂಳಿ ಲಗ್ನ ಅಂತ ಹೇಳ್ತಾರಲ್ಲ, ಆವಾಗ ಮಾಡೋದ್ರಿಂದ ಪ್ರತಿ ಶುಕ್ರವಾರ ತುಂಬ ಒಳ್ಳೆಯದಾಗುತ್ತೆ ಅದು. ಸೊ ನಾನು ಪ್ರತಿ ಶುಕ್ರವಾರ ಮಾಡ್ತಾಯಿದ್ದೀನಿ. ಸುಬ್ಬು ಚಿಕ್ಕವನಿದ್ದಾಗ ಸ್ವಲ್ಪ ಬಿಟ್ಟಿದ್ದೆ, ಇವಾಗ ಸ್ವಲ್ಪ ಮತ್ತೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ದೀಪ ಹಚ್ಚಬೇಕು. ನಾನು ದೇವ್ರ ಪಾತ್ರೆ ಎಲ್ಲ ರಾತ್ರಿಯೇ ತೊಳೆದಿಟ್ಟಿದ್ದರಿಂದ ಬೆಳಗ್ಗೆ ಜಸ್ಟು ದೇವ್ರಿಗೆ ಮಾತ್ರ ಅಭಿಷೇಕ ಮಾಡಿ ಗಂಧದ ಕಡ್ಡಿ ಬೆಳಗಿದ್ದೆ. ಇವಾಗ ನಾನು ಕಲಶ ಎಲ್ಲ ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡ್ತಾಯಿದ್ದೀನಿ. ಸೊ ಹೊಸ್ಲು ಪೂಜೆ ಬೆಳಗ್ಗೆನೇ ಆಗಿತ್ತು. ಹೊಸ್ಲು ಪೂಜೆ ಮಾಡಿ ಅಭಿಷೇಕ ಮಾಡೋದು ನಾನು ಪ್ರತಿ ವಾರ ಅಷ್ಟೇ. ಸುಬ್ಬು ಇರ್ತಾನೆ ಬೆಳಗ್ಗೆ, ನಮ್ಮ ಅತ್ತೆ ಅಷ್ಟು ಬೇಗ ಕೊಟ್ಟರೆ ನಮ್ಮ ಅತ್ತೆನೂ ಕೆಲಸ ಮಾಡ್ಕೋಬೇಕಲ್ಲ, ಇಲ್ಲೇ ಎಲ್ಲಾದರೂ ಆಟಕ್ಕೆ ಏನಾದರೂ ಕೊಟ್ಬಿಟ್ಟು ನನ್ನ ಪಾಡಿಗೆ ನಾನು ಪೂಜೆ ಮಾಡ್ತಾಯಿರ್ತೀನಿ ಅಷ್ಟೇ. ಸೊ ನಾನು ನೆಕ್ಸ್ಟು ವೀಡಿಯೋಲಿ ಅದನ್ನು ಶೇರ್ ಮಾಡ್ತೀನಿ. ಸೊ ಇವಾಗೆಲ್ಲ ರೆಡಿ ಆಗಿದೆ, ಹೊಸ್ಲು ಪೂಜೆನೂ ಆಗಿದೆ. ದೀಪ ಹಚ್ಚಿ ನಾನು ಸುಬ್ಬುಗೆ ರೆಡಿ ಮಾಡಬೇಕು. ನಾವಿವತ್ತು ದೇವಸ್ಥಾನಕ್ಕೆ ಹೋಗ್ಬೇಕು ಅಂದ್ಕೊಂಡಿದ್ದೀವಿ. ಅದನ್ನು ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇದು ಆಲ್ ಅಬೌಟ್ ನನ್ನ ಪೂಜೆ ವ್ಲಾಗ್ ಆಗಿರುತ್ತೆ. ಹಾಗೆಯೇ ಪೂಜೆ ರಿಲೇಟೆಡ್ ತುಂಬ ಜನ ಕೇಳ್ತಾ ಇರ್ತೀರ, ಸೊ ಅದಕ್ಕೆ ಒಂದಷ್ಟು ಇನ್ಫಾರ್ಮೇಷನ್ನ ಶೇರ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಸೊ ಬನ್ನಿ.
ಆವಾಗಲೇ ಹೇಳೋದು ಮರ್ತಿದ್ದೆ, ನಾನು ಕಳಶಕ್ಕೆ ಎಲ್ಲ ಸಾಮಗ್ರಿಗಳ ಜೊತೆಗೆ ಬಟ್ಲಡಿಕೆ ಕೂಡ ಹಾಕ್ತೀನಿ. ಬಟ್ಲಡಿಕೆ ನೀವು ಯಾವುದೇ ಮುತ್ತೈದೆಯರಿಗೆ ಕೊಟ್ಟರೂ ಕೂಡ ತುಂಬಾ ಒಳ್ಳೆಯದಾಗುತ್ತೆ. ಹಾಗೆಯೇ ನಾನು ಪೂಜೆ ಆದಮೇಲೆ ನಮ್ಮಮ್ಮನ ಜೊತೆನೋ ನಮ್ಮ ಅತ್ತಿಗೆ ಜೊತೆನೋ ಮುತ್ತೈದೆಯರ ಜೊತೆ ಮಾತಾಡ್ತೀನಿ ಫೋನಲ್ಲಿ. ಸೊ ಒಂಥರ ಪಾಸಿಟಿವ್ ವೈಬ್ಸ್ ಇರುತ್ತೆ. ಸೊ ಇದರಿಂದ ರಾತ್ರಿ ಕನಸಲ್ಲೂ ಒಂಥರ ಪಾಸಿಟಿವ್ ವೈಬ್ಸ್ ಇರುತ್ತೆ ಆ ಥರ. ಸೊ ನೀವು ಫೀಲ್ ಆಗುತ್ತೆ ಅದು ನೋಡಿ. ಮತ್ತು ನಾನಿಲ್ಲಿ ಬತ್ತಿ ಒಸಿತಾ ಇದ್ದೀನಲ್ಲ, ಬತ್ತಿ ಒಸೆಯೋಕೆ ಒಂದು ಟಿಪ್ ಏನಂದರೆ, ದೀಪ ತುಂಬ ಆ ದೀಪದಲ್ಲಿರುವಂಥ ಎಣ್ಣೆ ಎಲ್ಲ ಖಾಲಿಯಾಗಿ ಉರಿಬೇಕು ಅಂದರೆ ಅದನ್ನು ಸ್ವಲ್ಪ ವಿಭೂತಿ ಜೊತೆಗೆ ಬತ್ತಿ ಹೊಸ್ಕೊಂಡ್ರೆ ಅದು ಖಾಲಿ ಆಗುವವರೆಗೂ ಸರಾಗವಾಗಿ ದೀಪ ಉರಿಯುತ್ತೆ. ಸೊ ಇದು ನನಗೆ ಯಾರೋ ಒಬ್ಬರು ಹೇಳಿದ ಟಿಪ್ಪು, ಸೊ ಅದನ್ನೇ ಫಾಲೋ ಮಾಡ್ತಾಯಿದ್ದೀನಿ. ಹಾಗೆ ನಾನು ದೇವ್ರಿಗೆ ಇಡುವಂಥ ತಿಲಕಕ್ಕೆ ಗಂಧದ ಜೊತೆಗೆ ಹಾಲು ಹಾಕ್ಬಿಟ್ಟು ಕಲ್ಸ್ಕೊತೀನಿ. ಸೊ ನಾನು ಈ ಟಿಪ್ಸ್ನೆಲ್ಲ ಈಗ ಆಲ್ರೆಡಿ ನಾನು ಮಾಡಿ ತೋರಿಸಿರುವಂಥ ವ್ಲಾಗ್ಸು ಇದೆ, ನೀವು ಅದನ್ನು ನೋಡ್ಬೋದು, ಯೂಸ್ ಆಗ್ಬೋದು ಬಿಗಿನರ್ಸ್ಗೆ ಪೂಜೆ ಮಾಡೋವಾಗ ಅಂತ ಹೇಳಿ. ಸೊ ನೋಡ್ಬೋದು, ನನಗೆ ದೇವ್ರನ್ನ ಈ ಥರ ನೀಟಾಗಿ ಹೂವಿನ ಅಲಂಕಾರ ಮಾಡಿ ದೇವ್ರ ಮನೆ ನೋಡೋಕ್ಕೆ ತುಂಬ ಇಷ್ಟ. ಅರ್ಧಂಬರ್ಧ ಪೂಜೆ ಮಾಡೋಕ್ಕೆಲ್ಲ ನಂಗೆ ಇಷ್ಟ ಆಗಲ್ಲ. ಸೊ ಕಂಪ್ಲೀಟಾಗಿ ಪೂಜೆ ಮಾಡಿ ನನ್ನ ಮನ್ಸಿಗೆ ಸಮಾಧಾನ ಮಾಡ್ಕೋತೀನಿ ಅಂತಲೇ ಹೇಳ್ಬೋದು. ಹಾಗೆ ಶುಕ್ರವಾರ ದಿನ ನೀವು ತುಪ್ಪದ ಬತ್ತಿ ಹಚ್ಚಿದ್ರೆ ತುಂಬ ಒಳ್ಳೆಯದು, ಹಾಗೆ ಕಾಮಾಕ್ಷಿ ದೀಪ ಹಚ್ಚಿದ್ರೆ ತುಂಬ ಒಳ್ಳೆಯದು. ಸೊ ಇದೆಲ್ಲ ನಿಮಗೆ ಚಿಕ್ಕ ಚಿಕ್ಕ ಸ್ಮಾಲ್ ಚೇಂಜಸ್ನ ನಿಮ್ಮ ದೇವ್ರ ಮನೇಲಿ ಮಾಡಿಕೊಂಡ್ರೆ ಅದು ನಿಮಗೆ ಗೊತ್ತಿಲ್ಲದೆ ಇರೋಂಗೆ ಮನೆಗೆ ಪಾಸಿಟಿವಿಟಿ ಬರುತ್ತೆ. ಹಾಗೆಯೇ ಈ ಸೇರು, ಚಿಕ್ಕ ಸೇರು ಅದೆಲ್ಲ ಇಟ್ಕೋತಾರೆ, ಅಂದರೆ ಕುಬೇರ ಕುಂಚ ಅಂತೆಲ್ಲ ಇಟ್ಕೋತಾರೆ. ನಾನು ಅದೆಲ್ಲ ಯಾವುದು ಟ್ರೈ ಮಾಡಿಲ್ಲ, ನೋಡೋಣ ಮುಂದೆ ದಿನಗಳಲ್ಲಿ ಅದನ್ನು ಟ್ರೈ ಮಾಡಿದ್ರೆ ನಿಮ್ಮ ಜೊತೆ ಖಂಡಿತವಾಗ್ಲೂ ಶೇರ್ ಮಾಡ್ತೀನಿ. ಸೊ ನನಗೂ ಇನ್ನೊಂದಷ್ಟು ಚೇಂಜಸ್ ಮಾಡಬೇಕು, ಇನ್ನೊಂದಷ್ಟು ಸಾಮಗ್ರಿಗಳು ಆ್ಯಡ್ ಮಾಡಬೇಕು ಅಂತ ಇದೆ. ದೇವ್ರ ಫೋಟೋ ಚೇಂಜ್ ಮಾಡಬೇಕಂತಿದ್ದೆ, ಬಟ್ ನನಗೆ ಲಕ್ಷ್ಮೀ ಫೋಟೋ ತೆಗಿಯೋಕ್ಕೆ ಖಂಡಿತ ಇಷ್ಟ ಇಲ್ಲ. ಸೊ ಅದಕ್ಕೆ ನಾನು ಅದರಲ್ಲೇ ಇರಲಿ ಅಂತ ಸುಮ್ಮನೆ ಆಗಿದ್ದೀನಿ. ಸೊ ಇದೆಲ್ಲ ಮಾಡಿ ಒಂದು ಸ್ಪೂನಷ್ಟು ಸಕ್ಕರೆ ಮಾತ್ರ ಇಟ್ಟು ದೇವ್ರ ನೈವೇದ್ಯಕ್ಕೆ ಪೂಜೆ ಮಾಡಿದ್ದೆ. ನೈವೇದ್ಯಕ್ಕೆ ಇಡದೆ ಪೂಜೆ ಮಾಡಬಾರ್ದು ಅಂತಾರೆ, ಅದಕ್ಕಾಗಿ. ಅದಾದಮೇಲೆ ನಾನು ಸ್ವಲ್ಪ ಪೊಂಗಲ್ ಮಾಡ್ಕೋತಾ ಇದ್ದೀನಿ. ಪೊಂಗಲ್ ನಾನು ತುಂಬ ಸಿಂಪಲಾಗಿ ಮಾಡ್ತೀನಿ ದೇವ್ರ ನೈವೇದ್ಯಕ್ಕೆ. ಹಾಗೆ ನಾನು ಶುಕ್ರವಾರ ದಿನ ಮಸಾಲೆ ಪದಾರ್ಥಗಳನ್ನ ತಿನ್ನಲ್ಲ, ಅಂದರೆ ಈರುಳ್ಳಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಶುಂಠಿ ಇದೆಲ್ಲ ಯೂಸ್ ಮಾಡಿರೋದೆಲ್ಲ ತಿನ್ನಲ್ಲ. ಶುಕ್ರವಾರ ದಿನ ಆದಷ್ಟು ಸಪಾದ ಭಕ್ಷ್ಯ ಅಂತಾರಲ್ಲ, ಅಂದರೆ ಸಾತ್ವಿಕ ಆಹಾರ ಆ ಥರ ತಿಂತೀನಿ. ಯಾಕಂದರೆ ಅದು ನನಗೆ ನಾನು ಹರಕೆ ಮಾಡ್ಕೊಂಡಿರೋ ಪ್ರಕಾರ ಆ ಥರ ಮಾಡ್ತೀನಿ. ಸೊ ಅದು ನನಗೆ ಅದು ನಡ್ಕೊಂಬಂದಿದ್ದೀನಿ ನಾನು ಆವಾಗಲಿಂದ. ಸೊ ಅದೇ ಥರ ನಾನಿಲ್ಲಿ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಅಂತ ಹೇಳಿ ಪೊಂಗಲ್ ಮಾಡ್ಕೋತಾ ಇದ್ದೀನಿ, ಸಕ್ಕರೆ ಪೊಂಗಲ್ಲು. ದೇವ್ರ ನೈವೇದ್ಯಕ್ಕೆ ಇಟ್ಬಿಟ್ಟು ಆಮೇಲೆ ಅದನ್ನೇ ನಾನು ಸ್ವಲ್ಪ ತಿನ್ನೋಣ ಅಂತ. ಇದು ನಾನು ಸಿಂಪಲಾಗಿ ಮಾಡ್ಕೋತೀನಿ. ಅಕ್ಕಿ ತೊಳ್ಕೊಂಡು ಅದಕ್ಕೆ ಬೇಕಾಗಿರೋಷ್ಟು ಸಕ್ಕರೆ ಹಾಕ್ಕೊಂಡು ಸಾಫ್ಟಾಗಿ ಪ್ರೆಷರ್ ಕುಕ್ ಮಾಡ್ಕೋತೀನಿ. ಅದಾದಮೇಲೆ ತುಪ್ಪದಲ್ಲಿ ದ್ರಾಕ್ಷಿ ಗೋಡಂಬಿನ ಫ್ರೈ ಮಾಡಿ ರೈಸ್ ಒಳಗಡೆ ಹಾಕಿ ಮಿಕ್ಸ್ ಮಾಡಿ ಅದನ್ನು ದೇವ್ರ ನೈವೇದ್ಯಕ್ಕೆ ಇಟ್ಬಿಟ್ಟು ಅದಾದಮೇಲೆ ನಾನು ಕೂಡ ತಿಂತೀನಿ. ಸೊ ಇದು ನನ್ನ ಶುಕ್ರವಾರದ ರೂಟೀನು. ಸೊ ನಾನು ಜಾಸ್ತಿ ಈ ಈರುಳ್ಳಿ ಬೆಳ್ಳುಳ್ಳಿ ಅದೆಲ್ಲ ಯೂಸ್ ಮಸಾಲೆ ಪದಾರ್ಥ ಓವರಾಲ್ ತಿನ್ನೋಕ್ಕೋಗಲ್ಲ, ಹಾಗೆ ಹೆವಿ ಫುಡ್ ತಿನ್ನಲ್ಲ. ಆದಷ್ಟು ಸ್ವೀಟು ಮತ್ತು ಸಪ್ಪೆ ಆಹಾರಗಳು ಶುಕ್ರವಾರದ ದಿನ ಯಾವಾಗಲೂ ಅಷ್ಟೇ, ಪ್ರತಿ ಶುಕ್ರವಾರ. ಸೊ ಅದ್ರ ಜೊತೆಗೆ ಸುಬ್ಬುಗೂ ಕೂಡ ನಾನು ಇನ್ನೂ ಏನೂ ತಿನ್ನಿಸಿರ್ಲಿಲ್ಲ ಪಾಪ. ಶುಕ್ರವಾರ ದಿನ 10:30 ಒಳಗಡೆ ಪೂಜೆ ಮಾಡೋದು ತುಂಬ ಶ್ರೇಷ್ಠ ಅಂತ ಹೇಳ್ತಾರೆ. ಸೊ ಅದಕ್ಕೆ 10:30 ಆಗೋ ಅಷ್ಟರಲ್ಲಿ ಪೂಜೆ ಎಲ್ಲ ಮುಗಿಸಿ ಅದಾದಮೇಲೆ ಸುಬ್ಬುಗೆ ನಾನು ಸರಿ ಮಾಡ್ತಾಯಿದ್ದೀನಿ. ನೋಡ್ಬೋದು ಪಕ್ಕದಲ್ಲಿ ಸರಿಗೆಲ್ಲ ರೆಡಿ ಮಾಡಿ ಇಟ್ಕೊಂಡು ನಾನು ಇನ್ನೊಂದು ಕಡೆ ದೇವ್ರ ನೈವೇದ್ಯಕ್ಕೂ ಕೂಡ ರೆಡಿ ಮಾಡ್ಕೋತಾ ಇದ್ದೀನಿ. ಸೊ ತುಂಬ ಒಂಥರ ಚೆನ್ನಾಗಿರುತ್ತೆ ಫ್ರೈಡೇಸ್ ನನಗೆ ಯೂಶ್ವಲಿ. ಒಂಥರ ನಾನು ಅವತ್ತು ಗಟ್ಟಿಯಾಗಿ ಮಾತಾಡೋದಾಗಿರ್ಬೋದು, ಜಗಳ ಕಾಯೋದಾಗಿರ್ಬೋದು, ಇದೆಲ್ಲ ಏನೂ ಮಾಡಲ್ಲ. ಮನೇಲಿ ಎಷ್ಟು ಸಾಫ್ಟಾಗಿರಬೇಕು ಅಷ್ಟೇ ಸಾಫ್ಟಾಗಿರ್ತೀನಿ. ಅದು ಶುಕ್ರವಾರ ಮಂಗಳವಾರ ಮಾತ್ರ, ಇನ್ಯಾವುದೇ ದಿನ ನನ್ನನ್ನು ಮಾತಾಡ್ಸಲ್ಲ ಯಾರೂ. ಸೊ ಆ ಥರ ಇಲ್ಲಿ ನಾನು ರಾಗಿ ಸರಿ ಮಾಡ್ಕೋತಾ ಇದ್ದೀನಿ ಸುಬ್ಬುಗೆ. ಬೆಳಗಿನ ಬ್ರೇಕ್ಫಾಸ್ಟ್ ಅದೇನೆ. ಇಡ್ಲಿ ದೋಸೆ ಎಲ್ಲ ಮಾಡಿದ್ರೆ ಮೊದಲು ತಿಂತಾಯಿದ್ದ, ಬಟ್ ಇವಾಗ ಇಡ್ಲಿ ದೋಸೆನೂ ಕೂಡ ಬೇಡ ಅಂತಾನೆ, ಕತ್ತಲಾಡಿಸ್ತಾನೆ ಬೇಡ ಅಂತ. ಸೊ ಅದಕ್ಕೆ ಸರಿ ಆದರೆ ಚೆನ್ನಾಗಿ ತಿನ್ನಿಸ್ಬೋದು ಅಂತ ಹೇಳಿ ಸರಿ ಮಾಡಿ ಅದನ್ನು ಆರೋದಕ್ಕಿಟ್ಟು ನಾನು ದೇವ್ರ ನೈವೇದ್ಯನ ದೇವ್ರಿಗೆ ಇಟ್ಟು ಅದಾದಮೇಲೆ ನಾನು ಅವನಿಗೆ ತಿನ್ನಿಸ್ಬಿಟ್ಟು ನಾನು ತಿಂದು ಅವನ್ನ ಮಲಗಿಸ್ದೆ. ಸೊ ಇಷ್ಟು ರೂಟೀನು ಶುಕ್ರವಾರದ ಹೊತ್ತು ಆಲ್ಮೋಸ್ಟ್ ಒಂದು 11 ಗಂಟೆಗೆ ಮುಗ್ದೋಗಿರುತ್ತೆ. ಅದಾದಮೇಲೆ ಫ್ರೀ ಇರುತ್ತೆ. ಸೊ ಆದಷ್ಟು ಶುಕ್ರವಾರದ ಹೊತ್ತು ಎಲ್ಲ ಕೆಲಸಗಳು ಬೇಗ ಬೇಗ ಮುಗಿಯುತ್ತೆ ಅಂತಲೇ ಹೇಳ್ಬೋದು. ಇಷ್ಟೇ ನನ್ನ ರೂಟೀನ್. ಇದರಲ್ಲಿ ನೀವು ಯಾವುದೆಲ್ಲ ಫಾಲೋ ಮಾಡ್ತೀರಾ ಅನ್ನೋದನ್ನು ಹೇಳಿ. ಹಾಗೆ ಪೂಜೆಗೆ ನನಗೆ ಗೊತ್ತಿರೋ ಒಂದಷ್ಟು ಕೆಲವೊಂದಷ್ಟು ವಿಷಯಗಳನ್ನ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಸೊ ಹೋಪ್ ನಿಮಗೆ ಯೂಸ್ ಆಗ್ಬೋದು ಅಂತ. ಇನ್ನು ಯಾವುದೇ ಈ ವಿಷಯದ ಬಗ್ಗೆ ನಿಮಗೆ ಮಾಹಿತಿ ಬೇಕು ಅಂದರೆ ನನಗೆ ಗೊತ್ತಿದ್ರೆ ಖಂಡಿತ ಶೇರ್ ಮಾಡ್ತೀನಿ. ಕಮೆಂಟಲ್ಲಿ ನೀವು ಬರ್ದು ತಿಳಿಸ್ಬೋದು. ಹಾಗೆ ತುಂಬ ಜನ ಯಶುಗೆ ಹುಷಾರಿಲ್ಲ ಅಂದಾಗ ಸಾಂಬ್ರಾಣಿ ಹೊಗೆ ಕೊಡಬೇಕು ಅಂತ ಹೇಳಿದ್ರಿ. ಸೊ ನಾವು ಅವನಿಗೆ ಹುಷಾರಿಲ್ಲದೇದಾಗಿಂದನೂ ಅದೇ ಗಂಧ ಹಚ್ಚೋದು, ಜೊತೆಗೆ ಸಾಂಬ್ರಾಣಿ ಹೊಗೆ ಕೊಡೋದು, ಮತ್ತು ಮನೇಲಿ ಮಡಿಯಾಗಿಡೋದು, ಇದೆಲ್ಲ ಎಲ್ಲನೂ ಫಾಲೋ ಮಾಡ್ತಾಯಿದ್ದೀನಿ. ಇದ್ರ ಜೊತೆಗೆ ಮೆಡಿಸಿನ್ಸ್ ಏನೆಲ್ಲ ಕೊಡಿಸ್ಬೋದು ಅದನ್ನು ಕೂಡ ನಾವು ಅವನಿಗೆ ಕೊಡಿಸ್ತಾ ಇದ್ದೀವಿ. ಸೊ ಎರಡೂ ಕಡೆ ನಾವು ಫಾಲೋ ಮಾಡ್ತಾಯಿದ್ದೀವಿ ಅಂತಲೇ ಹೇಳ್ಬೋದು. ಮತ್ತು ನಾನ್ ವೆಜ್ ಅವಾಯ್ಡ್ ಮಾಡಿದ್ದೀವಿ.
ನೋಡಿ ಫ್ರೆಂಡ್ಸ್, ನನ್ನ ಮಗ ಹುಚ್ಚ ಮಗ. ಬಗ್ಗು
ಫ್ರೆಂಡ್ಸ್ ಉಸ್ರೆ ಹೊಡಿಯೋಕೈತದೆ.
ಈ ಸೈಡ್ ಬಗ್ಗು, ಆ ಕಡೆ ಸೈಡ್ ಬಗ್ಗು. ಅಲ್ಲೋಡು, ಈ ಗಾಳಿಗೆ ಬಗ್ಗು.
ನಮ್ಮ ಯಶು ಈ ಜ್ವರ ಬಂದ್ಬಿಟ್ಟು ಒಳೆ ಏನಂತಾರಲ್ಲ ಯಶು?
ಸೈಕೋ ಆಡ್ದಂಗೆ ಆಡ್ತಾವನೆ.
ಸೈಕೋ ಐಲ್ ಪೈಲು. ಏ ಏ ತಗೋ ಬಾ, ಗೂಬೆ ಥರ ಆಡ್ಬೇಡ.
ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇಷ್ಟೇ ಇವತ್ತಿನ ವ್ಲಾಗ್. ಹೋಪ್ ನಿಮ್ಗೆ ಈ ವ್ಲಾಗ್ ಇಷ್ಟ ಆಗಿರ್ಬೋದು ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಆ್ಯಂಡ್ thanks for watching. ನಮಸ್ಕಾರ.